ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದಾರೆ. 500ನೇ ಕೋಟಿ ಟಿಕೆಟ್ ಅನ್ನ ಕೊಡೋದಕ್ಕೆ ಖುದ್ದು CM Siddaramaiah ಇವತ್ತು ಮೆಜೆಸ್ಟಿಕ್ ನಲ್ಲಿ ಭಾಗಿಯಾಗಿದ್ರು. ಆ ಕ್ಷಣ ಯಾವ ರೀತಿ ಇತ್ತು, ಮಹಿಳೆಯರು ಏನ್ ಹೇಳಿದ್ರು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಅದನ್ನು ಕೂಡ ತೋರಿಸ್ತೇವೆ ಈ ರಿಪೋರ್ಟ್ ನಲ್ಲಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಗ್ಯಾರಂಟಿಗಳಲ್ಲಿ ಮಹತ್ವದಂತದ್ದಾಗಿರುವಂತದ್ದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರಕ್ಕೆ ಈಗ 500 ಕೋಟಿ ಟಿಕೆಟ್ ವಿತರಣೆ ಆಗುವಂತದ್ದು ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು CM Siddaramaiah ನವರೇ ಬಂದು ಟಿಕೆಟ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಕಂಡಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬ ಖುಷಿ ಆಗ್ತಿದೆ ಸರ್. ಶಕ್ತಿ ಯೋಜನೆ ಬಂದು ಕರ್ತವ್ಯದಲ್ಲಿ ತುಂಬ ಕ್ರೌಡ್ ಆಗ್ತಾಯಿದೆ. ಆದರೂ ನಾವೆಲ್ಲ ನಿಭಾಯಿಸ್ಕೊಂಡು ಕರ್ತವ್ಯ ಡ್ಯೂಟಿ ಮಾಡ್ತಾಯಿದ್ದೀವಿ.
ಈ ಯೋಜನೆ ಬಂದಾದ್ಮೇಲೆ ನಿಮ್ಮ ಕೆಲಸದ ಪ್ರೆಷರ್ ಅಥವಾ ಆ ಥರದ್ದೇ ಅವ್ರು ಯಾವ ರೀತಿ ಆಗಿತ್ತು?
ಒತ್ತಡ ಆಗ್ತಾಯಿದೆ ಸರ್, ಗಾಡಿ ಎಲ್ಲ ಕ್ರೌಡ್ ಆಗ್ತವೆ. ಆದರೂ ಕೂಡ ನಾವು ಕರ್ತವ್ಯ ಮಾಡ್ತಾಯಿದ್ದೀವಿ.
ಹಾಗೇನೆ ಮತ್ತೊಬ್ಬ ಮಹಿಳೆಯರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಯೋಜನೆ ಯಾವ ರೀತಿ ಇದೆ ಯಾಕಂತಂದು ಹೇಳಿದ್ರೆ, ಸ್ವತಃ 500 ಕೋಟಿ ಟಿಕೆಟ್ ವಿತರಣೆಯನ್ನು ಇವತ್ತು CM Siddaramaiah ನವರು ತಮ್ಮ ಕಾವೇರಿ ನಿವಾಸದ ಎದುರುಗಡೆ ಮಾಡಿರುವಂತದ್ದು. ಯಾವ ಒಂದು ಕೊಡೋದ್ರ ಮೂಲಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದು ಸಕ್ಸಸ್ ಆಗಿದೆ ಅನ್ನುವಂತ ಮಾಹಿತಿ, ಇದರಿಂದ ಮಹಿಳೆಯರನ್ನು ಕೂಡ ಅನುಕೂಲಕರವಾಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಾನು ಹಾಗೇನೆ ಇನ್ನೊಬ್ಬರನ್ನು ಮಾತಾಡಿಸ್ತೀನಿ. ಮೇಡಮ್, ಈಗ ಟಿಕೆಟ್ ಕೊಟ್ಟಿದ್ದೀರಾ, ಉಚಿತ ಪ್ರಯಾಣದಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ?
ಅಲ್ಲಿ ಬಿಜಾಪುರಿಂದ ಇಲ್ಲಿಗೆ ಬಂದಿರೋದು ಖುಷಿಯಾಗಿದೆ ರೀ ಸರ್. 500 ಕೋಟಿ ಟಿಕೆಟ್ನ siddaramaiah ಸರ್ ಅಂದ್ರೆ ಮುಖ್ಯಮಂತ್ರಿಗಳೇ ಕೊಡ್ತಾರೆ ಅಂದ್ರೆ ಹಂಗಾಗಿ ನಾವು ಬಂದಿರೋದ್ರಿ. ನಮಗೂ ಕೊಟ್ಟಿದ್ದಾರೆ, ಖುಷಿ ಆಯ್ತು.
ಈಗ ಇದು ಇಸ್ಕೊಂಡ್ರ ಟಿಕೆಟ್ CM Siddaramaiah ಅವ್ರ ಕಡೆಯಿಂದ ಇಸ್ಕೊಂಡ್ರ?
ಹಾ, ಕೊಟ್ಟರು ಅವರೇ. ಹಾ,
ಸಿದ್ದರಾಮಯ್ಯನವ್ರ ಕಡೆಯಿಂದಾನೇ ಟಿಕೆಟ್ ಇಸ್ಕೊಂಡಿದ್ದೀರಾ, ತಮ್ಗೇನ್ ಅನಿಸ್ತಾ ಇದೆ?
ಖುಷಿ ಆಗ್ತಿದೆ ರೀ. ಶಕ್ತಿ ಯೋಜನೆ ಬಸ್ಸಲ್ಲೆಲ್ಲ ಓಡಾಡೋದೆಲ್ಲ ಅನುಕೂಲ ಆಗಿದೆ ಅಂತ ಹೇಳ್ಬೋದ್ರಿ.
ಏನು ಶಕ್ತಿ ಯೋಜನೆ ಯಶಸ್ವಿಯಾದಂತ ಹಿನ್ನೆಲೆಯಲ್ಲಿ ಈಗ ಸ್ವತಃ CM Siddaramaiah ನವರೇ ಬಂದಂತ ಪ್ರಯಾಣಿಕರಿಗೆ, ಸಾಂಕೇತಿಕವಾಗಿ ಬಂದಂತ ಪ್ರಯಾಣಿಕರಿಗೆ ಟಿಕೆಟ್ ಅನ್ನು ಕೊಡೋದ್ರ ಜೊತೆ ಜೊತೆಗೆ ಇಳಕಲ್ ಸಾರಿ ಕೊಡೋದ್ರು ಮತ್ತೆ ಸಿಹಿ ಹಂಚೋದ್ರ ಮೂಲಕ ಸರ್ಕಾರದ ಸಾಧನೆಯನ್ನ ಮತ್ತೊಮ್ಮೆ ಯಶಸ್ವಿಯಾಗಿ ಆಗಿದೆ ಅನ್ನುವಂತ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದಾರೆ. 500ನೇ ಕೋಟಿ ಟಿಕೆಟ್ ಅನ್ನ ಕೊಡೋದಕ್ಕೆ ಖುದ್ದು CM Siddaramaiah ಇವತ್ತು ಮೆಜೆಸ್ಟಿಕ್ ನಲ್ಲಿ ಭಾಗಿಯಾಗಿದ್ರು. ಆ ಕ್ಷಣ ಯಾವ ರೀತಿ ಇತ್ತು, ಮಹಿಳೆಯರು ಏನ್ ಹೇಳಿದ್ರು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಅದನ್ನು ಕೂಡ ತೋರಿಸ್ತೇವೆ ಈ ರಿಪೋರ್ಟ್ ನಲ್ಲಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಗ್ಯಾರಂಟಿಗಳಲ್ಲಿ ಮಹತ್ವದಂತದ್ದಾಗಿರುವಂತದ್ದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರಕ್ಕೆ ಈಗ 500 ಕೋಟಿ ಟಿಕೆಟ್ ವಿತರಣೆ ಆಗುವಂತದ್ದು ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು CM Siddaramaiah ನವರೇ ಬಂದು ಟಿಕೆಟ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಕಂಡಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬ ಖುಷಿ ಆಗ್ತಿದೆ ಸರ್. ಶಕ್ತಿ ಯೋಜನೆ ಬಂದು ಕರ್ತವ್ಯದಲ್ಲಿ ತುಂಬ ಕ್ರೌಡ್ ಆಗ್ತಾಯಿದೆ. ಆದರೂ ನಾವೆಲ್ಲ ನಿಭಾಯಿಸ್ಕೊಂಡು ಕರ್ತವ್ಯ ಡ್ಯೂಟಿ ಮಾಡ್ತಾಯಿದ್ದೀವಿ.
ಈ ಯೋಜನೆ ಬಂದಾದ್ಮೇಲೆ ನಿಮ್ಮ ಕೆಲಸದ ಪ್ರೆಷರ್ ಅಥವಾ ಆ ಥರದ್ದೇ ಅವ್ರು ಯಾವ ರೀತಿ ಆಗಿತ್ತು?
ಒತ್ತಡ ಆಗ್ತಾಯಿದೆ ಸರ್, ಗಾಡಿ ಎಲ್ಲ ಕ್ರೌಡ್ ಆಗ್ತವೆ.
ಆದರೂ ಕೂಡ ನಾವು ಕರ್ತವ್ಯ ಮಾಡ್ತಾಯಿದ್ದೀವಿ.
ಹಾಗೇನೆ ಮತ್ತೊಬ್ಬ ಮಹಿಳೆಯರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಯೋಜನೆ ಯಾವ ರೀತಿ ಇದೆ ಯಾಕಂತಂದು ಹೇಳಿದ್ರೆ, ಸ್ವತಃ 500 ಕೋಟಿ ಟಿಕೆಟ್ ವಿತರಣೆಯನ್ನು ಇವತ್ತು CM Siddaramaiah ನವರು ತಮ್ಮ ಕಾವೇರಿ ನಿವಾಸದ ಎದುರುಗಡೆ ಮಾಡಿರುವಂತದ್ದು. ಯಾವ ಒಂದು ಕೊಡೋದ್ರ ಮೂಲಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದು ಸಕ್ಸಸ್ ಆಗಿದೆ ಅನ್ನುವಂತ ಮಾಹಿತಿ, ಇದರಿಂದ ಮಹಿಳೆಯರನ್ನು ಕೂಡ ಅನುಕೂಲಕರವಾಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಾನು ಹಾಗೇನೆ ಇನ್ನೊಬ್ಬರನ್ನು ಮಾತಾಡಿಸ್ತೀನಿ. ಮೇಡಮ್, ಈಗ ಟಿಕೆಟ್ ಕೊಟ್ಟಿದ್ದೀರಾ, ಉಚಿತ ಪ್ರಯಾಣದಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ?
ಅಲ್ಲಿ ಬಿಜಾಪುರಿಂದ ಇಲ್ಲಿಗೆ ಬಂದಿರೋದು ಖುಷಿಯಾಗಿದೆ ರೀ ಸರ್. 500 ಕೋಟಿ ಟಿಕೆಟ್ನ siddaramaiah ಸರ್ ಅಂದರೆ ಮುಖ್ಯಮಂತ್ರಿಗಳೇ ಕೊಡ್ತಾರೆ ಅಂದ್ರೆ ಹಾಗಾಗಿ ನಾವು ಬಂದಿರೋದ್ರಿ. ನಮಗೂ ಕೊಟ್ಟಿದ್ದಾರೆ, ಖುಷಿ ಆಯ್ತು.
ಈಗ ಇದು ಇಸ್ಕೊಂಡ್ರ ಟಿಕೆಟ್ CM Siddaramaiah ಅವ್ರ ಕಡೆಯಿಂದ ಇಸ್ಕೊಂಡ್ರ?
ಹಾಂ, ಕೊಟ್ಟರು ಅವರೇ. ಹಾಂ,
ಸಿದ್ದರಾಮಯ್ಯನವ್ರ ಕಡೆಯಿಂದಾನೇ ಟಿಕೆಟ್ ಇಸ್ಕೊಂಡಿದ್ದೀರಾ, ತಮ್ಗೇನ್ ಅನಿಸ್ತಾ ಇದೆ?
ಖುಷಿ ಆಗ್ತಿದೆ ರೀ. ಶಕ್ತಿ ಯೋಜನೆ ಬಸ್ಸಲ್ಲೆಲ್ಲ ಓಡಾಡೋದೆಲ್ಲ ಅನುಕೂಲ ಆಗಿದೆ ಅಂತ ಹೇಳ್ಬೋದು ರೀ.
ಏನು ಶಕ್ತಿ ಯೋಜನೆ ಯಶಸ್ವಿಯಾದಂತ ಹಿನ್ನೆಲೆಯಲ್ಲಿ ಈಗ ಸ್ವತಃ CM Siddaramaiah ನವರೇ ಬಂದಂತ ಪ್ರಯಾಣಿಕರಿಗೆ, ಸಾಂಕೇತಿಕವಾಗಿ ಬಂದಂತ ಪ್ರಯಾಣಿಕರಿಗೆ ಟಿಕೆಟ್ ಅನ್ನು ಕೊಡೋದ್ರ ಜೊತೆ ಜೊತೆಗೆ ಇಳಕಲ್ ಸಾರಿ ಕೊಡೋದ್ರು ಮತ್ತೆ ಸಿಹಿ ಹಂಚೋದ್ರ ಮೂಲಕ ಸರ್ಕಾರದ ಸಾಧನೆಯನ್ನ ಮತ್ತೊಮ್ಮೆ ಯಶಸ್ವಿಯಾಗಿ ಆಗಿದೆ ಅನ್ನುವಂತ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದಾರೆ. 500ನೇ ಕೋಟಿ ಟಿಕೆಟ್ ಅನ್ನ ಕೊಡೋದಕ್ಕೆ ಖುದ್ದು CM Siddaramaiah ನವರೇ ಇವತ್ತು ಮೆಜೆಸ್ಟಿಕ್ ನಲ್ಲಿ ಭಾಗಿಯಾಗಿದ್ರು. ಆ ಕ್ಷಣ ಯಾವ ರೀತಿ ಇತ್ತು, ಮಹಿಳೆಯರು ಏನ್ ಹೇಳಿದ್ರು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಅದನ್ನು ಕೂಡ ತೋರಿಸ್ತೇವೆ ಈ ರಿಪೋರ್ಟ್ ನಲ್ಲಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಗ್ಯಾರಂಟಿಗಳಲ್ಲಿ ಮಹತ್ವದಂತದ್ದಾಗಿರುವಂತದ್ದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರಕ್ಕೆ ಈಗ 500 ಕೋಟಿ ಟಿಕೆಟ್ ವಿತರಣೆ ಆಗುವಂತದ್ದು ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು CM Siddaramaiah ನವರೇ ಬಂದು ಟಿಕೆಟ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಕಂಡಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬ ಖುಷಿ ಆಗ್ತಿದೆ ಸರ್. ಶಕ್ತಿ ಯೋಜನೆ ಬಂದು ಕರ್ತವ್ಯದಲ್ಲಿ ತುಂಬ ಕ್ರೌಡ್ ಆಗ್ತಾಯಿದೆ. ಆದರೂ ನಾವೆಲ್ಲ ನಿಭಾಯಿಸ್ಕೊಂಡು ಕರ್ತವ್ಯ ಡ್ಯೂಟಿ ಮಾಡ್ತಾಯಿದ್ದೀವಿ.
ಈ ಯೋಜನೆ ಬಂದಾದ್ಮೇಲೆ ನಿಮ್ಮ ಕೆಲಸದ ಪ್ರೆಷರ್ ಅಥವಾ ಆ ಥರದ್ದು ಅವ್ರು ಯಾವ ರೀತಿ ಆಗಿತ್ತು?
ಒತ್ತಡ ಆಗ್ತಾಯಿದೆ ಸರ್, ಗಾಡಿ ಎಲ್ಲ ಕ್ರೌಡ್ ಆಗ್ತವೆ. ಆದರೂ ಕೂಡ ನಾವು ಕರ್ತವ್ಯ ಮಾಡ್ತಾಯಿದ್ದೀವಿ.
ಹಾಗೇನೆ ಮತ್ತೊಬ್ಬ ಮಹಿಳೆಯರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಯೋಜನೆ ಯಾವ ರೀತಿ ಇದೆ ಯಾಕಂತಂದು ಹೇಳಿದ್ರೆ, ಸ್ವತಃ 500 ಕೋಟಿ ಟಿಕೆಟ್ ವಿತರಣೆಯನ್ನು ಇವತ್ತು CM Siddaramaiah ನವರು ತಮ್ಮ ಕಾವೇರಿ ನಿವಾಸದ ಎದುರುಗಡೆ ಮಾಡಿರುವಂತದ್ದು. ಯಾವ ಒಂದು ಕೊಡೋದ್ರ ಮೂಲಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದು ಸಕ್ಸಸ್ ಆಗಿದೆ ಅನ್ನುವಂತ ಮಾಹಿತಿ, ಇದರಿಂದ ಮಹಿಳೆಯರನ್ನು ಕೂಡ ಅನುಕೂಲಕರವಾಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಾನು ಹಾಗೇನೆ ಇನ್ನೊಬ್ಬರನ್ನು ಮಾತಾಡಿಸ್ತೀನಿ. ಮೇಡಮ್, ಈಗ ಟಿಕೆಟ್ ಕೊಟ್ಟಿದ್ದೀರಾ, ಉಚಿತ ಪ್ರಯಾಣದಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ?
ಅಲ್ಲಿ ಬಿಜಾಪುರಿಂದ ಇಲ್ಲಿಗೆ ಬಂದಿರೋದು ಖುಷಿಯಾಗಿದೆ ರೀ ಸರ್. 500 ಕೋಟಿ ಟಿಕೆಟ್ನ siddaramaiah ಸರ್ ಅಂದರೆ ಮುಖ್ಯಮಂತ್ರಿಗಳೇ ಕೊಡ್ತಾರೆ ಅಂದ್ರೆ ಹಾಗಾಗಿ ನಾವು ಬಂದಿರೋದ್ರಿ. ನಮಗೂ ಕೊಟ್ಟಿದ್ದಾರೆ, ಖುಷಿ ಆಯ್ತು.
ಈಗ ಇದು ಇಸ್ಕೊಂಡ್ರ ಟಿಕೆಟ್ CM Siddaramaiah ಅವ್ರ ಕಡೆಯಿಂದ ಇಸ್ಕೊಂಡ್ರ?
ಹಾಂ, ಕೊಟ್ಟರು ಅವರೇ.
ಹಾಂ.
ಸಿದ್ದರಾಮಯ್ಯನವ್ರ ಕಡೆಯಿಂದಾನೇ ಟಿಕೆಟ್ ಇಸ್ಕೊಂಡಿದ್ದೀರಾ, ತಮಗೇನ್ ಅನಿಸ್ತಾ ಇದೆ?
ಖುಷಿ ಆಗ್ತಿದೆ ರೀ. ಶಕ್ತಿ ಯೋಜನೆ ಬಸ್ಸಲ್ಲೆಲ್ಲ ಓಡಾಡೋದೆಲ್ಲ ಅನುಕೂಲ ಆಗಿದೆ ಅಂತ ಹೇಳ್ಬೋದು ರೀ.
ಏನು ಶಕ್ತಿ ಯೋಜನೆ ಯಶಸ್ವಿಯಾದಂತ ಹಿನ್ನೆಲೆಯಲ್ಲಿ ಈಗ ಸ್ವತಃ CM Siddaramaiah ನವರೇ ಬಂದಂತ ಪ್ರಯಾಣಿಕರಿಗೆ, ಸಾಂಕೇತಿಕವಾಗಿ ಬಂದಂತ ಪ್ರಯಾಣಿಕರಿಗೆ ಟಿಕೆಟ್ ಅನ್ನು ಕೊಡೋದ್ರ ಜೊತೆ ಜೊತೆಗೆ ಇಳಕಲ್ ಸಾರಿ ಕೊಡೋದ್ರು ಮತ್ತೆ ಸಿಹಿ ಹಂಚೋದ್ರ ಮೂಲಕ ಸರ್ಕಾರದ ಸಾಧನೆಯನ್ನ ಮತ್ತೊಮ್ಮೆ ಯಶಸ್ವಿಯಾಗಿ ಆಗಿದೆ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದಾರೆ. 500ನೇ ಕೋಟಿ ಟಿಕೆಟ್ ಅನ್ನ ಕೊಡೋದಕ್ಕೆ ಖುದ್ದು CM Siddaramaiah ನವರೇ ಇವತ್ತು ಮೆಜೆಸ್ಟಿಕ್ ನಲ್ಲಿ ಭಾಗಿಯಾಗಿದ್ರು. ಆ ಕ್ಷಣ ಯಾವ ರೀತಿ ಇತ್ತು, ಮಹಿಳೆಯರು ಏನ್ ಹೇಳಿದ್ರು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಅದನ್ನು ಕೂಡ ತೋರಿಸ್ತೇವೆ ಈ ರಿಪೋರ್ಟ್ ನಲ್ಲಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಗ್ಯಾರಂಟಿಗಳಲ್ಲಿ ಮಹತ್ವದಂತದ್ದಾಗಿರುವಂತದ್ದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರಕ್ಕೆ ಈಗ 500 ಕೋಟಿ ಟಿಕೆಟ್ ವಿತರಣೆ ಆಗುವಂತದ್ದು ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು CM Siddaramaiah ನವರೇ ಬಂದು ಟಿಕೆಟ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಕಂಡಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬ ಖುಷಿ ಆಗ್ತಿದೆ ಸರ್. ಶಕ್ತಿ ಯೋಜನೆ ಬಂದು ಕರ್ತವ್ಯದಲ್ಲಿ ತುಂಬ ಕ್ರೌಡ್ ಆಗ್ತಾಯಿದೆ. ಆದರೂ ನಾವೆಲ್ಲ ನಿಭಾಯಿಸ್ಕೊಂಡು ಕರ್ತವ್ಯ ಡ್ಯೂಟಿ ಮಾಡ್ತಾಯಿದ್ದೀವಿ.
ಈ ಯೋಜನೆ ಬಂದಾದ್ಮೇಲೆ ನಿಮ್ಮ ಕೆಲಸದ ಪ್ರೆಷರ್ ಅಥವಾ ಆ ಥರದ್ದು ಅವ್ರು ಯಾವ ರೀತಿ ಇದಾಗಿತ್ತು?
ಒತ್ತಡ ಆಗ್ತಾಯಿದೆ ಸರ್, ಗಾಡಿ ಎಲ್ಲ ಕ್ರೌಡ್ ಆಗ್ತವೆ. ಆದರೂ ಕೂಡ ನಾವು ಕರ್ತವ್ಯ ಮಾಡ್ತಾಯಿದ್ದೀವಿ.
ಹಾಗೇನೆ ಮತ್ತೊಬ್ಬ ಮಹಿಳೆಯರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಯೋಜನೆ ಯಾವ ರೀತಿ ಇದೆ ಯಾಕಂತಂದು ಹೇಳಿದ್ರೆ, ಸ್ವತಃ 500 ಕೋಟಿ ಟಿಕೆಟ್ ವಿತರಣೆಯನ್ನು ಇವತ್ತು CM Siddaramaiah ನವರು ತಮ್ಮ ಕಾವೇರಿ ನಿವಾಸದ ಎದುರುಗಡೆ ಮಾಡಿರುವಂತದ್ದು. ಯಾವ ಒಂದು ಕೊಡೋದ್ರ ಮೂಲಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದು ಸಕ್ಸಸ್ ಆಗಿದೆ ಅನ್ನುವಂತ ಮಾಹಿತಿ, ಇದರಿಂದ ಮಹಿಳೆಯರನ್ನು ಕೂಡ ಅನುಕೂಲಕರವಾಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಾನು ಹಾಗೇನೆ ಇನ್ನೊಬ್ಬರನ್ನು ಮಾತಾಡಿಸ್ತೀನಿ. ಮೇಡಮ್, ಈಗ ಟಿಕೆಟ್ ಕೊಟ್ಟಿದ್ದೀರಾ, ಉಚಿತ ಪ್ರಯಾಣದಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ?
ಅಲ್ಲಿ ಬಿಜಾಪುರಿಂದ ಇಲ್ಲಿಗೆ ಬಂದಿರೋದು ಖುಷಿಯಾಗಿದೆ ರೀ ಸರ್. 500 ಕೋಟಿ ಟಿಕೆಟ್ನ siddaramaiah ಸರ್ ಅಂದರೆ ಮುಖ್ಯಮಂತ್ರಿಗಳೇ ಕೊಡ್ತಾರೆ ಅಂದ್ರೆ ಹಾಗಾಗಿ ನಾವು ಬಂದಿರೋದ್ರಿ. ನಮಗೂ ಕೊಟ್ಟಿದ್ದಾರೆ, ಖುಷಿ ಆಯ್ತು.
ಈಗ ಇದು ಇಸ್ಕೊಂಡ್ರ ಟಿಕೆಟ್ CM Siddaramaiah ಅವ್ರ ಕಡೆಯಿಂದ ಇಸ್ಕೊಂಡ್ರ?
ಹಾಂ, ಕೊಟ್ಟರು ಅವರೇ. ಹಾಂ.
ಸಿದ್ದರಾಮಯ್ಯನವ್ರ ಕಡೆಯಿಂದಾನೇ ಟಿಕೆಟ್ ಇಸ್ಕೊಂಡಿದ್ದೀರಾ, ತಮಗೇನ್ ಅನಿಸ್ತಾ ಇದೆ?
ಖುಷಿ ಆಗ್ತಿದೆ ರೀ. ಶಕ್ತಿ ಯೋಜನೆ ಬಸ್ಸಲ್ಲೆಲ್ಲ ಓಡಾಡೋದೆಲ್ಲ ಅನುಕೂಲ ಆಗಿದೆ ಅಂತ ಹೇಳ್ಬೋದು ರೀ.
ಏನು ಶಕ್ತಿ ಯೋಜನೆ ಯಶಸ್ವಿಯಾದಂತ ಹಿನ್ನೆಲೆಯಲ್ಲಿ ಈಗ ಸ್ವತಃ CM Siddaramaiah ನವರೇ ಬಂದಂತ ಪ್ರಯಾಣಿಕರಿಗೆ, ಸಾಂಕೇತಿಕವಾಗಿ ಬಂದಂತ ಪ್ರಯಾಣಿಕರಿಗೆ ಟಿಕೆಟ್ ಅನ್ನು ಕೊಡೋದ್ರ ಜೊತೆ ಜೊತೆಗೆ ಇಳಕಲ್ ಸಾರಿ ಕೊಡೋದ್ರು ಮತ್ತೆ ಸಿಹಿ ಹಂಚೋದ್ರ ಮೂಲಕ ಸರ್ಕಾರದ ಸಾಧನೆಯನ್ನ ಮತ್ತೊಮ್ಮೆ ಯಶಸ್ವಿಯಾಗಿ ಆಗಿದೆ ಅನ್ನುವಂತ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದಾರೆ. 500ನೇ ಕೋಟಿ ಟಿಕೆಟ್ ಅನ್ನ ಕೊಡೋದಕ್ಕೆ ಖುದ್ದು CM Siddaramaiah ನವರೇ ಇವತ್ತು ಮೆಜೆಸ್ಟಿಕ್ ನಲ್ಲಿ ಭಾಗಿಯಾಗಿದ್ರು. ಆ ಕ್ಷಣ ಯಾವ ರೀತಿ ಇತ್ತು, ಮಹಿಳೆಯರು ಏನ್ ಹೇಳಿದ್ರು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಅದನ್ನು ಕೂಡ ತೋರಿಸ್ತೇವೆ ಈ ರಿಪೋರ್ಟ್ ನಲ್ಲಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಗ್ಯಾರಂಟಿಗಳಲ್ಲಿ ಮಹತ್ವದಂತದ್ದಾಗಿರುವಂತದ್ದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ವಿಚಾರಕ್ಕೆ ಈಗ 500 ಕೋಟಿ ಟಿಕೆಟ್ ವಿತರಣೆ ಆಗುವಂತದ್ದು ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು CM Siddaramaiah ನವರೇ ಬಂದು ಟಿಕೆಟ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಕಂಡಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬ ಖುಷಿ ಆಗ್ತಿದೆ ಸರ್. ಶಕ್ತಿ ಯೋಜನೆ ಬಂದು ಕರ್ತವ್ಯದಲ್ಲಿ ತುಂಬ ಕ್ರೌಡ್ ಆಗ್ತಾಯಿದೆ, ಆದರೂ ನಾವೆಲ್ಲ ನಿಭಾಯಿಸ್ಕೊಂಡು ಕರ್ತವ್ಯ ಡ್ಯೂಟಿ ಮಾಡ್ತಾಯಿದ್ದೀವಿ.
ಈ ಯೋಜನೆ ಬಂದಾದ್ಮೇಲೆ ನಿಮ್ಮ ಕೆಲಸದ ಪ್ರೆಷರ್ ಅಥವಾ ಆ ಥರದ್ದು ಅವ್ರು ಯಾವ ರೀತಿ ಇದಾಗಿತ್ತು?
ಒತ್ತಡ ಆಗ್ತಾಯಿದೆ ಸರ್, ಗಾಡಿ ಎಲ್ಲ ಕ್ರೌಡ್ ಆಗ್ತವೆ, ಆದರೂ ಕೂಡ ನಾವು ಕರ್ತವ್ಯ ಮಾಡ್ತಾಯಿದ್ದೀವಿ.
ಹಾಗೇನೆ ಮತ್ತೊಬ್ಬ ಮಹಿಳೆಯರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಯೋಜನೆ ಯಾವ ರೀತಿ ಇದೆ ಯಾಕಂತಂದು ಹೇಳಿದ್ರೆ, ಸ್ವತಃ 500 ಕೋಟಿ ಟಿಕೆಟ್ ವಿತರಣೆಯನ್ನು ಇವತ್ತು CM Siddaramaiah ನವರು ತಮ್ಮ ಕಾವೇರಿ ನಿವಾಸದ ಎದುರುಗಡೆ ಮಾಡಿರುವಂತದ್ದು. ಯಾವ ಒಂದು ಕೊಡೋದ್ರ ಮೂಲಕ ಸರ್ಕಾರದ ಮಹತ್ವ.